ನಮಸ್ಕಾರ. ವೃಷಭ ರಾಶಿ, ರೋಹಿಣಿ ನಕ್ಷತ್ರ, ಕೃಷ್ಣ ಹುಟ್ಟಿರ ರಾಶಿ ನಕ್ಷತ್ರ. ವೃಷಭ ರಾಶಿ, ಮೃಗಶಿರಾ ನಕ್ಷತ್ರ, ಪದ್ಮಾವತಿ ದೇವಿ ಹುಟ್ಟಿರುವ ನಕ್ಷತ್ರ. ಇನ್ನು ಮಿಥುನ ರಾಶಿ, ಪುನರ್ವಸು ನಕ್ಷತ್ರ, ಪುನರ್ವಸು ನಕ್ಷತ್ರದಲ್ಲಿ ಶ್ರೀರಾಮ. ಮಿಥುನ ರಾಶಿ, ಮೃಗಶಿರಾ ನಕ್ಷತ್ರ, ಮೃಗಶಿರಾ ನಕ್ಷತ್ರದಲ್ಲಿ ಪದ್ಮಾವತಿ. ನಂತರ ಕರ್ಕಾಟಕ ರಾಶಿ, ಪುನರ್ವಸು ನಕ್ಷತ್ರ, ಸಾಕ್ಷಾತ್ ಶ್ರೀರಾಮಚಂದ್ರ ಹುಟ್ಟಿರುವ ರಾಶಿ ನಕ್ಷತ್ರ. ಇನ್ನು ಕನ್ಯಾ ರಾಶಿ, ಬುಧನ ಒಂದು ರಾಶಿ. ಇನ್ನು ತುಲಾ ರಾಶಿಯವರು ಲಕ್ಷ್ಮಿಯ ರಾಶಿ. ತುಲಾ ರಾಶಿಯಲ್ಲಿ ಸ್ವಾತಿ ನಕ್ಷತ್ರ, ಲಕ್ಷ್ಮೀ ನರಸಿಂಹಸ್ವಾಮಿ ಹುಟ್ಟಿರುವ ನಕ್ಷತ್ರ. ತದನಂತರ ವೃಶ್ಚಿಕ ರಾಶಿ, ಜ್ಯೇಷ್ಠ ನಕ್ಷತ್ರ, ಇಂದ್ರ ಮತ್ತು ಲಕ್ಷ್ಮೀದೇವಿ ಹುಟ್ಟಿರುವ ನಕ್ಷತ್ರ. ಇನ್ನು ಮಕರ ರಾಶಿ, ಶ್ರವಣ ನಕ್ಷತ್ರ, ಸಾಕ್ಷಾತ್ ವಿಷ್ಣು ಭಗವಂತ ನಾರಾಯಣನೇ ಜನಿಸಿರುವ ನಕ್ಷತ್ರ. ಈ ನಕ್ಷತ್ರದಲ್ಲಿ ಇದ್ದವರು ವರ್ಷಕ್ಕೆ ಒಂದು ಬಾರಿಯಾದರೂ ನೀವು ದುಡ್ಡು ಕೊಡುವ ದೇವರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ, ಡಿಮ್ಯಾಂಡ್ ಮಾಡಿ ಬನ್ನಿ. ಅಲ್ಲಿ ಭಗವಂತನ ಡಿಮ್ಯಾಂಡ್ ಮಾಡಬೇಕು. ಕಲಿಯುಗದಲ್ಲಿ ದುಡ್ಡು ಕೊಡೋ ದೇವರು ಅಂದ್ರೇ ಲಕ್ಷ್ಮೀನಾರಾಯಣ, ಕುಬೇರ. ತಿರುಪತಿ ತಿಮ್ಮಪ್ಪನ ಸನ್ನಿಧಿಗೆ ಅನುಕೂಲ ಇದ್ದವರು ವರ್ಷಕ್ಕೆ ಒಂದು ಬಾರಿಯಾದರೂ ವರಮಹಾಲಕ್ಷ್ಮಿ ಹಬ್ಬದ ದಿನ ಅಥವಾ ದೀಪಾವಳಿ ಅಮಾವಾಸ್ಯೆ ದಿನ ಅಥವಾ ವೈಕುಂಠ ಏಕಾದಶಿ ದಿನ ಅಥವಾ ಅಮಾವಾಸ್ಯೆ ಆಗಿ ಬರುವ ಮೊದಲನೇ ಶನಿವಾರ. ಯಾಕೆಂದರೆ ಅಮಾವಾಸ್ಯೆ ಅಂದರೆ ಕತ್ಲು, ಕತ್ಲು ನಂತರ ವೃದ್ಧಿ ಚಂದ್ರ ಆಗ್ತಾನೆ, ಚಂದ್ರ ವೃದ್ಧಿ ಆಗ್ತಾ ಹೋಗ್ತಾನೆ. ಮೊದಲನೇ ಶನಿವಾರ, ಬೆಳಕು ಕೊಡುವ ಮೊದಲನೇ ಶನಿವಾರದಂದು ಹೋಗಿ ದರ್ಶನ ಮಾಡಿ, ಡಿಮ್ಯಾಂಡ್ ಮಾಡಿ ಕೇಳಿ. ನಿಮಗೇನು ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಸೈಟು, ಮನೆ, ನಿಮಗೇನು ಮದುವೆ ಆಗಬೇಕು, ಏನು ರಿಕ್ವೈರ್ಮೆಂಟ್ಸ್ ಇರುತ್ತೋ ಡಿಮ್ಯಾಂಡ್ ಮಾಡಿ ಕೇಳಿ. ಈ ಮಂತ್ರಗಳ ಮುಖಾಂತರ ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ಶ್ರೀಂ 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 ಮಹಾಲಕ್ಷ್ಮೀ ನಮಃ, ಧನಂ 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 ದೇಹಿ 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 ಫಟ್ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ. ಈ ಮಂತ್ರಗಳ ಮುಖಾಂತರ ನೀವು ಡಿಮ್ಯಾಂಡ್ ಮಾಡಿ ಕೇಳಿ. ವರ್ಷಕ್ಕೆ ಒಂದು ಬಾರಿ ಆದರೂ ಅನುಕೂಲ ಇದ್ದರೆ, ಅನುಕೂಲ ಇದ್ದವರು ಈ ಕ್ಷೇತ್ರಕ್ಕೆ ಹೋಗಿ. ಯಾಕಂದರೆ ಕಲಿಯುಗದಲ್ಲಿ ದುಡ್ಡು ಕೊಡೋ ದೇವರು ಅಂದ್ರೇ ಲಕ್ಷ್ಮೀನಾರಾಯಣ. ಅಲ್ಲಿ ಹೋಗಿ ನೀವು ದರ್ಶನ ಮಾಡಿ, ಡಿಮ್ಯಾಂಡ್ ಮಾಡಿ ಕೇಳಲೇಬೇಕು. ಈ ಹಬ್ಬ ಬಂದಾಗ, ಈ ಒಂದು ತಿಥಿ ಅಮಾವಾಸ್ಯೆಯಲ್ಲಿ, ಈ ವಾರದಲ್ಲಿ, ಈ ಒಂದು ಏಕಾದಶಿ ಸಂದರ್ಭದಲ್ಲಿ ಹೋದಾಗ ನಿಮಗೆ ಶೀಘ್ರವಾಗಿ ಫಲ ಬರುತ್ತೆ. ನಮಸ್ಕಾರ.